ಶ್ರಾವಣ ತಿಂಗಳರ ಯಾಕ ಬರತೈತಿ, ಶ್ರಾವಣ ತಿಂಗಳರ ಯಾಕ ಬರತೈತಿ? ಶ್ರಾವಣ ಬಂದ್ರ ಸಾಕ ಕೌದಿವಾಗಿ ಮನಿ ಸ್ವಚ್ಛ ಮಾಡಂತಾರ, ನನಗಂತ್ರ ಕುತ್ತಿಗೆಗೆ ಬರತೈತಿ. ಶ್ರಾವಣ ತಿಂಗಳರ ಯಾಕ ಬರತೈತಿ, ಶ್ರಾವಣ ತಿಂಗಳರ ಯಾಕ ಬರತೈತಿ? ಕೋಳಿ ತಿನ್ಬೇಡ, ಮೀನ್ ತಿನ್ಬೇಡ, ಅದು ತಿನ್ಬೇಡ, ಇದು ತಿನ್ಬೇಡ, ಅದು ಏನು ತಿನ್ಬೇಡ ಅಂತಾರ, ನನಗರ ಕುತ್ತಿಗೆಗೆ ಬರತೈತಿ. ಶ್ರಾವಣ ತಿಂಗಳಾರ ಯಾಕ ಬರತೈತಿ, ಶ್ರಾವಣ ತಿಂಗಳಾರ ಯಾಕ ಬರತೈತೋ ಯಪ್ಪ ಯಾಕ ಬರತೈತಿ? <laughs> ಇದೇನಾಗಿತ್ತ? ಏನಿದು ನಿನ್ನ ಹಾಡ ಹಂಗೆ ಹಾಡಾಕತ್ತಿ? ಅಯ್ಯ, ಏನಂತ ಹೇಳಿ ಕವಿತಾ, ಶ್ರಾವಣ ಬಂದ್ರೆ ಚಾಲು ಆಯ್ತು ನೋಡು. ಮನೆ ಸ್ವಚ್ಛ ಮಾಡ, ಹಾಸಿಗೆ ಹೋಗಿ ಬಾಂಡೆ ತಿಕ್ಕ ತಿಕ್ಕ ತಿಕ್ಕ. ಯವ್ವ, ನನಗರ ಕುತ್ತಿಗೆ ಬಂದು ಬಿಟ್ಟೈತ್ ನೋಡು. ಮನೆಗೆ ಯಾರಾರ ಮಾಡೋರಿದ್ರೆ ಏನ್ ಅನ್ಸಂಗಿಲ್ಲ, ಎಲ್ಲಾನು ಒಬ್ಬಕಿನ ಮಾಡ್ಬೇಕಲ್ಲ. ಯವ್ವ, ನನಗರ ರಗಡ್ ಆಗೈತ್ ನೋಡ ಯವ್ವ. ಅಯ್ಯ, ಮಾಡಬೇಕು ಮತ್ತೆ, ವರ್ಷದಾಗ ಒಂದಿನ ಬರ್ತೈತಿ, ಮಾಡ್ಲಿಕ್ಕಂದ್ರೆ ಹೆಂಗ? ಮಾಡಬೇಕಲ್ಲ ಮತ್ತೆ. ಹ್ಞೂ ಯವ್ವ, ನಾ ಯಾರ ಎಲ್ಲಿ ಮಾಡಬಾರ್ದು ಅಂತ ಹೇಳಿನಿ, ಮಾಡಬೇಕಲ್ಲ. ಒಬ್ರಿದ್ರೇನ 10 ಜನ ಇದ್ರೇನ ಮಾಡಬೇಕ. ನಿಮ್ದಾಯ್ತೇನ ಎಲ್ಲ ಮನೆ ಸ್ವಚ್ಛ ಮಾಡ್ಕೊಳ್ಳೋದು? ಅಯ್ಯಯ್ಯವ, ಏನ್ ಕೇಳಾತಿ? ಎಲ್ಲಿದ್ ಮನೆ ಸ್ವಚ್ಛ ಮಾಡಿ? ಏ, ಏನ ಸ್ವಚ್ಛ ಮಾಡಿಲ್ಲ, ಕೌದಿ ಹೋಗೋದು ಹಾಕಿ ಮಾಡ್ಬೇಕು. ಯಾವಾಗ ಸ್ವಚ್ಛ ಮಾಡ್ಲಿ ಹೇಳ? ಮನೆ ಕೆಲಸ ಮಾಡ್ಬೇಕು, ಹೆಣಿ ಕೆಲಸ ಮಾಡ್ಬೇಕು, ಹೊಲಕ್ಕೆ ಹೋಗ್ಬೇಕು, ಬರೀ ಇದೇ ಆಗೈತಿ. ಏ ಯವ್ವ, ಮನೆ ಸ್ವಚ್ಛ ಮಾಡೋದೇ ಆಗಿಲ್ಲವ. ಇವತ್ತು ಮಾಡ್ತೀನಿ ನಾನು. ಹ್ಞೂ ನೋಡ, ಹಂಗಾತೈತಿ. ಈ ಹಬ್ಬ ಹರಿದಿನ ಯಾಕರ ಬರ್ತಾವ ನಂಗೆ ಆತೈತಿ ನೋಡ ಯವ್ವ. ನನಗರ ಸಾಕು ಸಾಕಾಗ್ಬಿಡ್ತೈತಿ ಇವು ಬಂದು ಅಂದ್ರೆ. ತೊಳ್ಕೊ ಬಳ್ಕೊ ತೊಳ್ಕೊ ಬಳ್ಕೊ ಮಿಕ್ಕಿ ಮಿಕ್ಕಿ ಹೋಗ್ಬಿಡ್ತೈತಿ. ಏನವ ಅದು ಏನೋ ನಿಮ್ಮ ಹಾಸಿಗೆ ಹೋಗಿವ? ಆ ಕಣ್ಣೆ ನೆತ್ತಿ ಮ್ಯಾಗ ಇಟ್ಕೊಂಡೇನ? ಕಾಣಕತ್ತಿಲ್ಲ, ಹಾಸಿಗೆ ಹೋಗ್ಯಾಕತ್ತಿದ. ಆಗ್ಯಾವೇನತ್ತ ಬಂದಾಳ. ಆಗ್ಯಾವ ನೋಡು, ಒಕ್ಕೋತಿ ನೀನ? ಏ ಹುಚ್ಚಡ್ಸು, ನಿನಗೇನ್ ಕೇಳಾಕತ್ತೀನಿ ನಾನು? ಹಾಸಿಗೆ ಆಗ್ಯಾವೇನಿಲ್ಲ ಅಂತ ಕೇಳಾಕತ್ತೀನಿ. ಆಗಿದ್ದು ಅಂದ್ರೆ ಆಗ್ಯಾವ ಅಂತ ಹೇಳು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳು. ಎಟ್ಟ ಮಾತಾಡತ್ತೀಯ ಬಿಡಾಡಿ? ಕಣ್ಣು ಕಾಣೋದಿಲ್ಲ ನೀನು? ಹಾಸಿಗೆ ಒಯ್ಯಾತಿದ್ ಕಾಣಕತ್ತಿಲ್ಲ? ಯವ್ವ ಒಕ್ಕೋರ ಯವ್ವ ಒಕ್ಕೋ, ನಿನ್ನೂ ಹಾಸಿಗೆ ಒಕ್ಕೋ, ಎಲ್ಲ ನಿನ್ನ ಆಗಿಂದ ನಾ ಒಕ್ಕೋತೀನಂತ ಆಯ್ತಿಲ್ಲ? ಏನೋ ಒಂದು ಮಾತು ಮಾತಾಡಿದ್ರೆ 100 ಮಾತು ಮಾತಾಡ್ತಾಳೆ. ಏನು ಕೇಳಾಕತ್ತೀನಿ ನಾನು ನಿನಗ? ಹಾಸಿಗೆ ಆಗ್ಯಾವಿಲ್ಲ ಅಂತ ಕೇಳಿದ್ರೆ ಏನೋ ಅದಾವ ಅಂದ್ರೆ ಮಾತಾ ಮುಗಿದು ಹೋತೈತಿ. ಒಂದು ಮಾತಿ 100 ಮಾತು ಖರ್ಚು ಮಾಡ್ತಾಳೆ. ಎಟ್ಟರ ಸೊಕ್ಕಿರ್ಬೇಕು ಈಕಿಗೆ. ಮಾಡ್ತೀನಿ ಕಿನ್ನ. ಏನಾಗಿತ್ತ, ಪಂಚಮಿ ಹಬ್ಬಕ್ಕೆ ಹೋಗೋದಿಲ್ಲ? ಯವ್ವ, ನಾ ಎಲ್ಲ ಹೋಗ್ಬೇಕಂತ ಮಾಡೀನಿ, ಆದ್ರೆ ನಮ್ಮ ಅತ್ತಿ ಮುದೋಡಿ ಎದಳಲ್ಲ, ಕಳಿಸ್ಬೇಕಲ್ಲ ಆಕಿ. ಯಾಕ ನಿಮ್ಮ ಅತ್ತಿ ಹಬ್ಬಕ್ಕೆ ಹೋಗಾಕು ಬೇಡತ್ತಾಳ ನಿನಗ? ಬ್ಯಾಡ ಅಂತಾಳ ಆತಿ ಕೇಳಾಕತ್ತೀಯ? ಹೇ ಯವ್ವ, ಎಂದ ಕಳ್ಸಾಳ ನನಗ? ಹಬ್ಬಕ್ಕ ಗಿಬ್ಬಕ್ಕ ಎಲ್ಲಿ ಕಳ್ಸೋದಿಲ್ಲ. ಮನ್ಯಾಗ ಮನ್ಯಾಗ ಸಿಟಿಬೇಕು ನೋಡ್ ನಾನು. ಇಲ್ಲೇ ಮನ್ಯಾಗ ತೊಳಿದು ಬಳಿದು ಅದು ಮಾಡು ಇದು ಮಾಡು ಇಲ್ಲೇ ಮಾಡ್ಕೋತ ಇಲ್ಲೇ ಬಿದ್ದಿರ್ಬೇಕು. ಯಾ ಹಬ್ಬನೂ ಇಲ್ಲ ಏನಿಲ್ಲ, ಇದೇ ದೊಡ್ಡ ಹಬ್ಬ ನೋಡ್ ನಂದು. ನೀ ಹೊಂಟೇನು ಹಬ್ಬಕ್ಕ? ಹ್ಞೂನವ, ನಾ ಹೊಂಟಿ ನೋಡು, ಯಾ ಹಬ್ಬನೂ ಬಿಡುದಿಲ್ಲ ನಾನು. ಏ ಹಬ್ಬ ಹುಣ್ಣಿಮೆಗೆ ಹೋಲಾರ್ದ ಮತ್ತೆ ಯಾವಾಗ ಹೋಗ್ಬೇಕು ನಾವು ನಮ್ಮ ತವ್ರ ಮನೆಗೆ? ಅದಕ್ಕೇವ ನಾನು ಹೊಂಟಿನವ ನಾನು, ನಮ್ಮನ್ನ ಬರತ್ತನ, ನಾಳೆ ಹೊಕ್ಕಿನಿ. ನಂದು ನೋಡಿ ಹಣೆ ಬರ ಎಂತಾದೈತಿ, ಯಾ ಹಬ್ಬಕ್ಕೂ ಹೋಗೋದಿಲ್ಲ ಏನಿಲ್ಲ, ಇಲ್ಲೇ ಕುಂದಿರ್ಬೇಕು. ನಮ್ಮಣ್ಣ ಒಂದು 4 ದಿನ ಕರ್ಕೊಂಡು ಹೋಗಾಕರ ಬರ್ಬೇಕಿಲ್ಲ ನನಗೆ, ಅವನು ಬರೋದಿಲ್ಲ ನನಗೆ ಕರ್ಯಾಕ.
ಪಂಚಮಿ ಹಬ್ಬ ಉಳಿದವದಿ ನಾಕ ಅನ್ನ ಬರಲಿಲ್ಲ ಯಾಕ ಕರಿಯಾಕ, ಅನ್ನ ಬರಲಿಲ್ಲ ಯಾಕ ಕರಿಯಾಕ. ಹ್ಞೂನವ, ನಿಂದೆ ಚಲೋ ನೋಡು, ಎಲ್ಲ ಹಬ್ಬಕ್ಕೂ ಹೋಕ್ಕಿ ನೀನು. ಆದ್ರೆ ನಿನ್ನಂಗೆ ಇಲ್ಲಿ ನೋಡವ ನಮ್ಮ ಅತ್ತಿ ಎಲ್ಲಿ ಕಳ್ಸೋದಿಲ್ಲ. ನಿಮ್ಮ ಅತ್ತಿನೇ ಚಲೋ ಅದ ಬಿಡು. ಏ ಮಂಗ್ಯನಂತವ್ರ, ಬರೀ ಮಾತೆ ಹೇಳ್ತೀರೇನು ಹಾಸಿಗೆ ಹೋಗಿತೀರಿ? ಬಡ ಬಡ ಹಾಸಿಗೆ ಹೋಗ್ಕೊಂಡು ಹೇಳ್ರಿ. ಏ ಎಷ್ಟೊತ್ತೈತ್ ನಾನು ನೋಡಕತ್ತೀನಿ, ಏನ್ ಮಾತು ಹೇಳತ್ತೀರಿ? ಬಡ ಬಡ ಹಾಸಿಗೆ ಹೋಗಿರಿ. ಆಗುದಿಲ್ಲ ನೋಡು, ಆಗುದಿಲ್ಲ ಮಗ. ಮಾತು ಹೇಳಾರ್ದೆ ಹಾಸಿಗೆ ಹೋಗ್ಯಾಕ, ಮಾತು ಹೇಳ್ಕೊತ ಹಾಸಿಗೆ ಹೋಗ್ಯವ್ರು. ನಮ್ಮ ಹಾಸಿಗೆ ಹೋಗಿತಾನ ಸುಮ್ಮನೆ ನಿಂದ್ರ ನೀನು. ನೀ ಏನ್ ಹೇಳ್ತಿ ಅದು ನಮಗೆ ಬಾಯಿ ಮುಚ್ಕೊಂಡು ಹೋಗಿ ಅಂತ ಹೇಳಿ ನಮ್ಮ ಮನ್ಸಿಗೆ ಬಂದವ್ ನಾವು ಹೋಗ್ಯವ್ರು. ಆ ನಿನ್ನ ಮನ್ಸಿಗೆ ಬಂದಾಗ ನೀವು ಹೋಗ್ಯಾಕಂದ್ರೆ ನೀ ಕೆರೆಯನ್ನು ನಿಂದೆ ನಿಮ್ಮ ಅಪ್ಪಂದ? ಆ ಕೆರೆ ನಂದು, ನಮ್ಮ ಅಪ್ಪಂದು, ನಮ್ಮ ಅವ್ವಂದು, ನಮ್ಮ ಅತ್ತಿದು ಎಲ್ಲಾರ್ದು ಐತಿ, ಗೊತ್ತಿಲ್ಲ ನಿನಗ? ಅಯ್ಯಯ್ಯವ್ವ, ಗೊತ್ತಾಯ್ತಿದ್ದಿಲ್ಲ ನೋಡು. ಈಗ ಗೊತ್ತಾಯ್ತು, ಇಡೀ ಊರ ನಿಂದು, ಕೆರೆನ ನಿಂದು, ಎಲ್ಲ ನಿಂದೆ ಅಂತ ಹೇಳಿ. ಬಿಡಾಡಿ ಸುಮ್ಮ ಒಕ್ಕೊಂಡು ಹೇಳ್ತೀಯ ಮತ್ತೆ ನೋಡ್, ಮತ್ತೆ ನಿನ್ನ ಬಡ ಬಡ ಒಕ್ಕೊಂಡು ಹೇಳಿಕಂದ್ರ ಏನ್ ಮಾಡ್ಕೊಳಂಗದಿ? ಆಗುದಿಲ್ಲ ನನ್ನ ಬಡ ಬಡ ಒಗಿದ್. ಕಂಡಪಟ್ಟಿ ಹಾಸಿಗೆ ಅದಾವು. ಸುಮ್ಮನೆ ಇವತ್ತು ಹೋಗು, ನಾಳೆ ಬಂದು ಹಾಸಿಗೆ ಹೊಕ್ಕೊಂಡು ಹೋಗು. ನನ್ನ ಅಂತ ಇವತ್ತು ಸಂಜೆ ಮಠ ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ಕುಂದಿರ್ತಿದ್ರೆ ಕುಂದ್ರು, ಹೊಕ್ಕಿದ್ರೆ ಹೋಗು. ಏನ ಸಂಜೆ ಮಠ ಹಾಸಿಗೆ ಆಗುದಿಲ್ಲ? ಏಯವ್ವ, ಇರದ ನಾಲ್ಕು ಹಾಸಿಗೆ ಅದಾವು, ನಾಲ್ಕು ಹಾಸಿಗೆ ಸಂಜೆ ಮಠ ಹೋಗಿತೀನಿ ಅಂತ ಹೇಳ್ತೀಯಲ್ಲ, ಹುಚ್ಚ ಹೊಡ್ಸು. ಏ ಮತ್ತೆ ನೋಡ್, ಮತ್ತೆ ನೀನು ಐತೇನಿಲ್ಲ ನಿನಗ? ಬಡ ಬಡ ಒಕ್ಕೊಂಡು ಹೇಳತ್ ನಾ ಹೇಳ್ತೀನಿ, ಸಂಜೆ ಮಠ ಆಗುದಿಲ್ಲತ್ತ. ಹೇಳ ನೀ ಹೇಳ, ನಾ ಒಕ್ಕೋತೀನಿ. ನಾನು ಒಕ್ಕೊಳ್ಳೋದಾಗಿ ನೀ ಒಕ್ಕೋ. ಒಕ್ಕೊಂಡು ಯಾವಾಗಾರ ಸಂಜೆ ಕರ ಹೋಗು, ರಾತ್ರಿ ಯಾರ ಹೋಗು, ಮುಂಜಾನೆ ಹೋಗು, ಯಾವಾಗಾರ ಹೋಗು. ಹೇಳ, ನಾನು ನಾಲ್ಕು ಹಾಸಿಗೆ ಅದಾವು, ಒಕ್ಕೊಂಡು ಹೋಗ್ತೀನಿ ನಾನು. ಆಹಾ, ಬಂದ್ಬಿಡು. ತನ್ನ ನಾಲ್ಕು ಹಾಸಿಗೆ ಅದಾವತ್ತ ಒಕ್ಕೊಂಡು ಹೋಗ್ತಾಳತ್ತೆ. ಆಗುದಿಲ್ಲ, ನಾ ನಾಲ್ಕ ಹಾಸಿಗೆ ಸಂಜೆ ಮಠ ಒಗ್ಯಾಕಿ. ನನ್ನ ಮನ್ಯಾಗ ಏನು ಕೆಲಸ ಇಲ್ಲ ಇವತ್ತ. ಕೆರೆ ಕೂತ ನಮ್ಮ ಮತ್ತೆ ಹೇಳಾಳ ಸ್ವಚ್ಛಗ ಹಾಸಿಗೆ ಹೋಗ್ಕೊಂಬ ಅಂತ ಹೇಳಿ. ಸ್ವಚ್ಛಗ ಹಾಸಿಗೆ ಹೋಗ್ಕೋತ ನಾ ಇಲ್ಲೇ ಕುಂದ್ರಕ್ಕಿ. ಬೇಕಂದ್ರೆ ಆಕಿ ಈಗ ಸವಿತಾ ಕೇಳ, ಆಕಿನೂ ಅದು ಅಂದ್ರೆ ಅಲ್ಲಿ ಒಕ್ಕೊಂಡು ಹೋಗು, ಇಲ್ಲ ಅಂದ್ರೆ ನಾಳೆಗೆ ಬಾ, ಹೋಗ್ ಹೋಗು. ಏ ಊರ್ ಮಾಂಗಿಡಿ, ನೀ ಯಾವ ಕೆಲೆ ನಾನು ಹೋಗ್ ಹೋಗತ್ ಹೇಳಕ್ಕಿ ಒಯ್ಯಾಕತಿ? ಒಕ್ಕೊಂಡು ಹೇಳ, ಯಾವಾಗಾರ ಒಕ್ಕೋತ್ ಕುಂದ್ರ ನೀನು. ಏನವ ಸವಿತಾ, ನಿನ್ನು ಅದು ಏನವ ಹಾಸಿಗೆ? ಏ ಒಂದಿಟ್ಟು ಬಡ ಬಡ ಒಕ್ಕು, ನೀನು ಆಗ ನಾ ಒಂದಿಟ್ಟು ಒಕ್ಕೋತೀನಿ. ಹ್ಞೂ ನಾ ಶಾರದಕ್ಕ, ನಾಲ್ಕೇ ಅದಾವ ತಡಿ. ಅದು ನಾನು ಆಗನ ಒಕ್ಕೊಳಕತ್ತೈತೆ. ತಡಿ ತಡಿ, ಒಂದಿಟ್ಟು ಎಲ್ಲ ಒಗದಿಟ್ಟಿನಿ, ನೀರಾಗ ಹಿಂಡ್ಕೊಂಡು ಹೇಳ್ತೀನಿ, ಒಕ್ಕೊಳಕತ್ತೈತೆ ತಡಿ. ಹ್ಞೂ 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 ಹಿಂಡ್ಕೊರವ, ನೀನು ಆಗಿಂದ ಒಕ್ಕೋತೀನಿ ನಾನು. ಹಿಂಡ್ಕೊ ಹಿಂಡ್ಕೊ. ಸವಿ ಸವಿ ನೆನಪು ಸಾವಿರ ನೆನಪು, ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವಿಯದ ನೆನಪು. ಈ ಹಾಸಿಗೆ ಒಗೆಯದು ತಪ್ಪದು ನಮಗೆ, ಏನೇನ್ ಮಾಡಿದ್ರು ಇದನ್ನು ತಪ್ಪಸಾಗಲ್ಲ. ಮನೆ ಸ್ವಚ್ಛ ಮಾಡಬೇಕು, ಹಾಸಿಗೆ ಒಗೆಯಬೇಕು, ಭಾಂಡೆ ತಿಕ್ಕಬೇಕು, ಕೋಶ ಹುಡ್ಕಬೇಕು, ಜೀಡಿ ಹೊಡ್ಕೋಬೇಕು, ಮನಿಯ ತೊಳ್ಕೋಬೇಕು. ತೊಳ್ಕೊತಿಕ್ಕು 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 ಹೆಣ್ಮಕ್ಳ ಜೀವನ ಬರೀ ತೊಳ್ಕೊತಿಕ್ಕು ತೊಳ್ಕೊತಿಕ್ಕು ಸಾಕು ಸಾಕಾಗೈತ್ರಿ. ಈ ಸವಿ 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 ಸವಿ. ಶಾರದಕ್ಕ ಒಕ್ಕೋಬಾ, ನನ್ನ ಹಾಸಿಗೆ ಅದು, ಒಕ್ಕೋಬಾ.
ಈ ಹುಚ್ಚರ್ಸು ತರುದ ನಾಲ್ಕು ಹಾಸಿಗೆ ತಂದ ಯಾ ಹೊತ್ತಿಂದ ಒಗ್ಯಾಕತ್ತಾಳ, ಒಗ್ಯಾಕತ್ತಿಲ್ಲಕಿ. ಬರೀ ಅದು ಮಾಡಿದೆ ಇದು ಮಾಡಿದೆ, ಅವ್ರ ಜೋಡ ಮಾತಾಡಿದೆ ಇವ್ರ ಜೋಡ ಮಾತಾಡಿದೆ, ಅರ್ರೇ ಇದೇ ಮಾಡಾಕತ್ತಾಳ. ಮಾಡ್ಲಿ ಮಾಡ್ಲಿ, ಎಟ್ಟು ನಾಟಕ ಮಾಡ್ತಾ ಮಾಡಿ. ಅವ್ರ ಅತ್ತಿ ಮುಂದೆ ಹೇಳಿದೆ ಅಂದ್ರೆ ಜೋಡಿಶ್ ಒಂದ್ರ ನಾಲ್ಕು ಬಿಡ್ತಾಳಲ್ಲ, ಅವಾಗ ಗೊತ್ತಾತದ ಈ ಬಿಡಾಡಿಗೆ. ಒಗಿಲಿ ಒಗಿ, ಐತಲ್ಲ ನಿನ್ನ ಸಂಜಿಕ ಹಬ್ಬ ಮಾರಿ ಹಬ್ಬ ಐತಿ ಇವತ್ತ. ಮಾಡ ಮಾಡ, ಹಾಡಕತ್ತಾಳ ಹಾಡಕತ್ತಾಳ, ಏನಾಯ್ತು ಜೋಶ್ ಹಾಡ್ಕೋದ್ ಕುಂದರು. ನಾನು ಬಡ ಬಡ ಹಾಸಿಗೆ ಹೊಕ್ಕೊಂಡು ಹೋಗಿ ನಿಮ್ಮ ಅತ್ತಿ ಮುಂದೆ ಹೇಳಿ ನಿನ್ನ ಜಾಡಿಸ್ಲಿಕ್ಕಂದ್ರೆ ಕೇಳ ಮಗಳ, ನೀನು ನನ್ನ ಹೆಸರು ಶಾರದಾನೇ ಅಲ್ಲ. ಏನ ಶಾರದಕ್ಕ, ಏನೇನ ಗೊಯ್ ಗೊಯ್ಯ ಗೊಯ್ ಗೊಯ್ಯ ಅನ್ನಕತಿಯಲ್ಲ ನನಗ? ಏ ಮಂಗ್ಯಾನ್ ಅಂತಕಿನ ಚಂದಾಗ ಮಾತಾಡ, ಏನದ? ನಿನಗ್ಯಾಕೆ ನಾ ಗೊಯ್ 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 ಮಾಡ್ಲಿ? ಏ, ನನ್ನ ಪಾಡಿ ನಾ ಮಾತಾಡಕತ್ತೀನಿ. ಒಗಿ ಒಗಿ, ಸಂಜೆ ಮಟ್ಟ ಹಾಸಿಗೆ ಒಗಿ ನೀನು. ಐತಿ ಇವತ್ತು ನಿನ್ನ ಮಾರಿ ಹಬ್ಬ. ಏನ ಶಾರದಕ್ಕ, ಹಬ್ಬ ಗಿಬ್ಬ ಏನೇನ ಅನ್ನಕತ್ತಿ ಏನ? ಏನಿಲ್ಲ, ಪಂಚಮಿ ಹಬ್ಬ ಐತಲ್ಲ, ಅದನ್ನ ನಾನು ಮಾತಾಡತ್ತಿದ್ದೆ. ನಾ ಯಾಕೆ ನಿನಗನ್ಲೇ ಹಬ್ಬ ಗಿಬ್ಬ ಅಂತೇಳಿ? ಏ ಏನಿಲ್ಲ, ಹೋಗಿ ಹೋಗಿ. ಹಾಸಿಗೆ ನೋಡು ಎಷ್ಟು ಹೊಲಸಾಗ್ಯಾವ ಯವ್ವ. ಹೋಗಿ ಹೋಗಿ, ಅದಕ್ಕೆ ನಿಮ್ಮ ಅತ್ತಿ ಸಂಜೆ ಮಟ್ಟ ಹೋಗಿ ಅಂತ ಹೇಳಿ ನಿನಗ. ಹೋಗಿ ಹೋಗಿ ಯವ್ವ. ಹ್ಞೂ ನೋಡ ಶಾರದಕ್ಕ, ಹಾಸಿಗೆರ ಹಾಸಿಗೆ ಅಯ್ಯೋ ಕಮ್ಮಟಿಯರ್ ಯಾವ ಒಗ್ಯಾಕ ಆಗಾಕತ್ತಿಲ್ಲ ನನಗ. ಏವ್ವ, ನಾನು ಸಾಬನ್ ಪುಡಿ ತಂದಿಲ್ಲ. ತಿಕ್ಕಿ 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 ಸಾಕಾಯ್ತು, ಕೈಯೆಲ್ಲ ನುಸ್ಸಾಕತ್ತಾವು, ಹೆಡಕ್ಕೆಲ್ಲ ಹಿಡ್ದಂಗಾಗೈತಿ. ಏನು ಮಾಡೋದು? ಅವಾಗ ಅವಾಗ ಹಾಸಿಗೆ ಒಗಿತೀನಂದ್ರ ಬ್ಯಾಡ, ಹಬ್ಬವನೇ ಬಂದೈತಿ, ಹಬ್ಬದಾಗ ಒಗ್ಯಾಕತಿ ಅಂತ ಹೇಳ್ತಾರ. ನೋಡು ಈ ಪರಿ ಹಾಸಿಗೆ ಅದಾವ ನಮ್ಮ, ಏನು ಮಾಡೋದು? ಸಂಜೆ ಮಟ್ಟ ಆಗ್ಲಾರ್ದ ಏನಾಗ್ತಾವ? ಹೌದವ ಹೌದು, ನೀ ಹೇಳೋದು ಕರೆ ಐತಿ ನೋಡು. ಹಾಸಿಗೆ ಹಾಸಿಗೆ ಅವು ಅಟ್ಟು ಹೊಲಸಾಗ್ಯಾವು. ನನ್ನ ಹಾಸಿಗೆ ನೋಡಿದ್ರೆ ಏನಂತೀ ನೀ? ಹೋಗಿ ಹೋಗಿ ಅವ ಬಿಡಾಡಿ, ಅಟ್ಟು ಸ್ವಚ್ಛ ಹಾಸಿಗೆ ಅದಾವು, ಏಟ ನಾಟಕ ಮಾಡ್ತಾಳ. ನನ್ನ ಹಾಸಿಗೆ ನೋಡಿದ್ಲಂದ್ರೆ ಏನೇನು ಅಂತಾಳೆ, ಏನಾರ ಮಾಡ್ಕೊಳ್ಳಲ್ಲ ಯಾಕ? ನಾನೇನು ಹಾಸಿಗೆ ಒಕ್ಕೋತೀನಿ, ನಾನು ಹೊತ್ತಕ್ಕದ ಹಾಸಿಗೆ ಹೊಕ್ಕೊಂಡು ನಾನು ಹೋಗ್ತೀನಿ. ಇನ್ನ ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸ್ದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮ್ಮ ನಗಿಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡಿರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.